ಭಾರತೀಯ ಸಂಸ್ಕೃತಿಯನ್ನು, ಜ್ಞಾನ ಭಂಡಾರವನ್ನು, ಪರಂಪರೆಯನ್ನು, ದಿನಚರಿಯನ್ನು ಮತ್ತು ಲೋಕ ಕಲ್ಯಾಣಕ್ಕಾಗಿ ಯಾವ ಯಾವ ವಿಚಾರಗಳು ಈ ದೇಶದಲ್ಲಿ ಹುಟ್ಟಿ ಇಷ್ಟು ದಶಕಗಳು, ಶತಮಾನಗಳ ಕಾಲ ಹರಿದು ಬಂದಂತಹ ವಿಚಾರಧಾರೆಗಳನ್ನು ಉಳಿಸುವ, ಬೆಳೆಸುವ ನಿಟ್ಟಿನಲ್ಲಿ ಸನಾತನ ಸಂಸ್ಕೃತಿ ಏವಂ ಯೋಗ ಸೇವಾ ಸಂಘ ಅನ್ನುವಂಥ ಒಂದು ಸಂಘವನ್ನು ನಾವು ಹುಟ್ಟುಹಾಕಿದ್ದೇವೆ. ಕಳೆದ 2 ವರ್ಷಗಳಿಂದ ಜನರನ್ನ ಒಗ್ಗೂಡಿಸುವಂತಹ ಕೆಲಸ ಈ ಸಂಘದ ಹಲವು ಸದಸ್ಯರು ಮಾಡ್ತಾ ಬಂದಿದ್ವಿ. ಕೈವಲ್ಯಂ ಯೋಗಾಶ್ರಮ ಜಾಂಬೋಟಿಯಲ್ಲಿ ಸಾರ್ವತ್ರಿಕವಾಗಿ ಶಿವರಾತ್ರಿಯನ್ನು, ಹೂವಿನ ಹೋಲಿಯನ್ನು, ರಥಸಪ್ತಮಿಯನ್ನು, ಅಂತಾರಾಷ್ಟ್ರೀಯ ಯೋಗ ದಿವಸವನ್ನು ನಾವು ಆಚರಣೆ ಮಾಡ್ತಾ ಬಂದಿದ್ದೇವೆ. ಈ ವರ್ಷ ಈ ಸಮೂಹ ಏನಿತ್ತು ಇದಕ್ಕೆ ಒಂದು ರೂಪುರೇಷೆಯನ್ನು ಕೊಡಬೇಕು ಮತ್ತು ಈ ವರ್ಷ ಒಂದು ವಿಶೇಷವಾಗಿ ನಾವು ಅಂತಾರಾಷ್ಟ್ರೀಯ ಯೋಗ ದಿವಸವನ್ನು ಆಚರಿಸಬೇಕು ಅನ್ನೋ ನಿಟ್ಟಿನಲ್ಲಿ ಬರುವ 22ನೇ ತಾರೀಕು, 21ನೇ ತಾರೀಕು ಅಂತಾರಾಷ್ಟ್ರೀಯ ಯೋಗ ದಿವಸ ಆಗ್ತದೆ. ಅವತ್ತು ಎಲ್ಲ ಸಂಘ ಸಂಸ್ಥೆಗಳಲ್ಲಿ, ಶಾಲೆ ಕಾಲೇಜುಗಳಲ್ಲಿ ಯೋಗ ದಿನಾಚರಣೆಯನ್ನು ಮಾಡ್ತಾರೆ. ತದನಂತರದ ಮೊದಲನೇ ಭಾನುವಾರ ಏನಿರ್ತದೆ ಅದು ಪ್ರತಿ ವರ್ಷ ನಾವು ಆಯ್ಕೊಂಡಂಥ ದಿನ. ಈ ಸಲ 22 ಬಂದಿದೆ. ಮರಾಠ ಮಂದಿರದಲ್ಲಿ ಸೂರ್ಯ ನಮಸ್ಕಾರ ಮ್ಯಾರಥಾನ್ ಮಾಡುವಂಥ ಒಂದು ಬೃಹತ್ ಉದ್ದೇಶವನ್ನು ನಾವು ಇಟ್ಕೊಂಡು ಕಳೆದ ಒಂದು ತಿಂಗಳಿಂದ ಪ್ರಯತ್ನ ಮಾಡ್ತಾ ಇದ್ದೇವೆ. ಸಂತೋಷಕರ ವಿಷಯ ಅಂದರೆ ಇದುವರೆಗೆ ಸುಮಾರು 500 ಜನ ಇದರಲ್ಲಿ ಪಾಲ್ಗೊಳ್ಳಲಿಕ್ಕೆ ತಮ್ಮ ಹೆಸರನ್ನು ನೋಂದಾಯಿಸಿಕೊಂಡಿದ್ದಾರೆ. 6 ವಯೋವರ್ಗದಲ್ಲಿ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ತೇವೆ. 8ನೇ ವರ್ಷದಿಂದ 15, 16ರಿಂದ 25, 26ರಿಂದ 35, 36ರಿಂದ 45, 46ರಿಂದ 60 ಮತ್ತು 60 ವಯಸ್ಸಿನ ಮೇಲ್ಪಟ್ಟವರಿಗೆ, ಹೀಗೆ 6 ವರ್ಗೀಕರಣಗಳನ್ನು ಮಾಡಿ ಸಾಮೂಹಿಕವಾಗಿ ಸೂರ್ಯ ನಮಸ್ಕಾರವನ್ನು ಮಂತ್ರೋಚ್ಚಾರದ ಜೊತೆಗೆ ಲಯಬದ್ಧವಾಗಿ ಮಾಡುವಂತಹ ಒಂದು ಕಾರ್ಯಕ್ರಮ ಅಲ್ಲಿ ನಡೀತದೆ. ಪ್ರತಿಯೊಂದು ಗುಂಪಿಗೂ 16ರಿಂದ 20 ಜಡ್ಜಸ್ ಇರ್ತಾರೆ ಎಲ್ಲರನ್ನ ಅವಲೋಕಿಸೋದಕ್ಕೆ. ಪ್ರತಿಯೊಂದು ವಯೋಮಿತಿಯ ಗುಂಪಿನಲ್ಲಿ ಅತಿ ಹೆಚ್ಚಿನ ಸೂರ್ಯ ನಮಸ್ಕಾರವನ್ನ ಸರಿಯಾಗಿ ಯಾರು ಮಾಡ್ತಾರೋ ಅವರಿಗೆ ಒಂದು, ಮತ್ತೆ ರನ್ನರ್ ಅಪ್ಪಿಗೆ ಒಂದು, ಹೀಗೆ ಗಂಡು ಮಕ್ಕಳಿಗೆ 2 ಪದಕಗಳನ್ನು, 24 ಪದಕಗಳನ್ನು ಮತ್ತು ಬಹುಮಾನವನ್ನು ಘೋಷಿಸ್ತಾ ಇದ್ದೇವೆ. ಎಲ್ಲರಿಗಿಂತ ಹೆಚ್ಚು ಸೂರ್ಯ ನಮಸ್ಕಾರ ಮಾಡುವವರಿಗೆ ಚಾಂಪಿಯನ್ ಆಫ್ ಚಾಂಪಿಯನ್ಸ್ ಈ ಅವಾರ್ಡನ್ನು ನಾವು ಕೊಡ್ತಾ ಇದ್ದೇವೆ. ಇದೆಲ್ಲವನ್ನು ಈ ಸಂಘದ ಮೂಲ ಉದ್ದೇಶವಾದ ಸಾಂಸ್ಕೃತಿಕ ಸಾಮಾಜಿಕ ಸಂಘಟನೆ, ಇದರ ಏಳಿಗೆ, ಇದಕ್ಕೋಸ್ಕರ ನಾವು ಮಾಡ್ತಾ ಇದ್ದೇವೆ. ಈ ವರ್ಷದ ನಮ್ಮ ದೇಶದ ಘೋಷಣಾ ಮಂತ್ರ, ಪ್ರತಿ ವರ್ಷ ದೇಶ ಘೋಷಣಾ ಮಂತ್ರವನ್ನು ಕೊಡ್ತದೆ ಯೋಗ ದಿವಸಕ್ಕೆ. ಈ ವರ್ಷ ಒಂದು ಭುವಿ ಒಂದು ಆರೋಗ್ಯಕ್ಕಾಗಿ ಯೋಗ ಅನ್ನುವಂಥ ಘೋಷಣಾ ಮಂತ್ರವನ್ನು ಕೊಟ್ಟಿದೆ. ಅದಕ್ಕೆ ಅನುಗುಣವಾಗಿಯೇ ನಾವು ಈ ಕಾರ್ಯಕ್ರಮವನ್ನು ಮಾಡ್ತೇವೆ. ಸೂರ್ಯ ನಮಸ್ಕಾರ ಏಕೆ ಅನ್ನುವಂಥದ್ದು, ಸೂರ್ಯ ನಮಸ್ಕಾರ ಹಠಯೋಗದ ಒಂದು ಪ್ರಖರವಾದ ಪದ್ಧತಿ. ಈ ಸಾಧನೆಯಲ್ಲಿ ಎಲ್ಲನೂ ಒಳಗೊಂಡಿದೆ. ಶಕ್ತಿವರ್ಧನೆ, ದೇಹದ ಎಲ್ಲ ಅವಯವಗಳ ತಾಲೀಮು, ಜೊತೆಗೆ ವ್ಯಕ್ತಿಯನ್ನ ರೂಪುಗೊಳಿಸುವಂಥ ಒಂದು ಶಕ್ತಿ ಸೂರ್ಯ ನಮಸ್ಕಾರ ಇರೋದ್ರಿಂದ ಸೂರ್ಯ ನಮಸ್ಕಾರವನ್ನು ನಾವು ಆಯ್ದುಕೊಂಡಿದ್ದೇವೆ.